ನಮಸ್ಕಾರ ರೀ ಎಲ್ರಿಗೂ. ವಿಡಿಯೋ ಅಲ್ಲಿಗೆ ಎಂಡ್ ಮಾಡಿದ್ನಲ್ರಿ, ಮುಂಜಾನೆ ತನಕ ವಿಡಿಯೋ ಮಾಡಿದ್ದೆ. ಈಗ ಮತ್ತು 10 ಗಂಟೆಗೆ ಮೀಟಿಂಗ್ ಹೋಗತ್ ಹೇಳಿದ್ರು, ಬರ್ಬೇಕಂತ ಹೇಳಿದ್ರಲ್ಲ, ಹಾಗಾಗಿ ರೆಡಿಯಾಗಿ ಹೊಂಟಿ ನೋಡ್ರಿ. ಈಗ ಮೀಟಿಂಗ್ ಹೋಗಿ ಅಟೆಂಡ್ ಆಗಬೇಕು ನಾನು. ಬಸ್ನಾಗ ಹೊಂಟೀವ್ರಿ. ಸೀಟ್ ಆಲ್ಮೋಸ್ಟ್ ಸಿಕ್ಕದ. ನಮ್ಕಿಂತ ಮುಂಚೆ ಒಂದಿಷ್ಟು ಜನ ಹೋದರು, ನಾವು ಹಿಂದೆ ಹೊಂಟೀವಿ ಈಗ. ಬಸ್ ಜಿದ್ದ ಬಿದ್ದಿ ನಡೆದೈತೆ ನೋಡ್ರಿ. ಮಹಾರಾಷ್ಟ್ರ ಬಸ್ ಒಂದು ಮುಂದೆ ಹೊಂಟಿತ್ತು. ಇದು ಸೈಡ್ ಬಿಡಲಾಗಿದ್ರು. ಇವರು ಸ್ಪೀಡ್ ಹೊಂಟಿದ್ರು, ಅವರು ಸ್ಪೀಡ್ ಹೊಂಟಿದ್ರು. ಒಂದು ಸೆಕೆಂಡ್ ಬ್ರೇಕ್ ಹಾಕೋಣ ಜೀವನೇ ಬಾಯಿಗೆ ಬಂದಂಗೆ ಆಗಿಬಿಟ್ಟಿತ್ತು. ಆಯಿತು ಏನೋ ಆಯ್ತು ಅನ್ನಂಗೆ ಆಗಿಬಿಟ್ಟಿತ್ತು. ಹಿಂದೆ ಕಾಣಿಸ್ತದ ನೋಡ್ರಿ ಅಲ್ಲಿ ಮಹಾರಾಷ್ಟ್ರ ಬಸ್ ಡಿಪೋದ ನಿಂತದ ನೋಡ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ. ಈಗ ನಾವು ಆಟೋ ಮಾಡಿಕೊಂಡು ಚಿಕ್ಕಬೆನ್ನೂರಿಗೆ ಹೋಗಬೇಕು. ಪ್ರಾಥಮಿಕ ಆರೋಗ್ಯ ಕೇಂದ್ರ ಚಿಕ್ಕಬೆನ್ನೂರು ಅದಲ್ಲ, ಅಲ್ಲೇ ತಗೋತಾರೆ ನಮಗೆ ಮೀಟಿಂಗ. ಎಲ್ಲರೂ ಆಟೋ ಮಾಡಿಕೊಂಡು ಹೊಂಟೀವ್ರಿ. ಇಂಡಿ ಲೋಕಲ್ ಇದ್ದ ಆಶಾಗಳಿಗೆಲ್ಲ ನಿನ್ನೆನೆ ತೊಗೊಂಡಿದ್ರು ಮೀಟಿಂಗ. ನಮ್ಗೆ ಅಂದ್ರೆ ಹಳ್ಳಿಯವರಿಗೆ ಇವತ್ತು ತೊಗೊಂಡಾರ. ಇಲ್ಲಿದಿಂದ ಇಂಡಿದಿಂದ ಚಿಕ್ಕಬೆನ್ನೂರಿಗೆ ಹೋಗ್ಲಿಕ್ಕೆ 20 ರೂಪಾಯಿ ಅಥವಾ 15 ರೂಪಾಯಿ ಅಂತೂ ಫಿಕ್ಸ್ ತೊಗೋತಾರ. ಹೋಗ್ಲಿಕ್ಕೆ 20, ಬರ್ಲಿಕ್ಕೆ 20 ಅಥವಾ 15 15 ಹಿಂಗೆ ತೊಗೋತಾರ. ಈಗ ಇಂಡಿದಿಂದ ನಾವು ಹೊಂಟೀವ್ರಿ ಚಿಕ್ಕಬೆನ್ನೂರ್ಗೆ. ಮೊದಲೆಲ್ಲ ರೋಡ್ ಭಾಳ ಕಚ್ಚಾ ಐತ್ರಿ. ಈಗ ಒಂದು ಸ್ವಲ್ಪ ರಸ್ತೆ ಅಗಲೀಕರಣ ಮಾಡಿ ದೊಡ್ಡದು ಮಾಡ್ಯಾರ. ಆ ಸೈಡ್ ಏನು ಹೋಯ್ತಲ್ರಿ ರೋಡ, ಅದು ಪಂಢರಪುರ ಮತ್ತು ರೈಲ್ವೆ ಸ್ಟೇಷನ್ಗೆ ಹೋದದ. ಪಂಢರಪುರ ರೋಡ್ ಅದು ಮಹಾರಾಷ್ಟ್ರಕ್ಕೆ ಹೋಗೋದದ. ಇದು ಚಿಕ್ಕಬೆನ್ನೂರು ರೋಡ್ ರೀ. ಈಗ ನಾವು ಹೊಂಟಿದ್ದು ಹಿಂಗೂ ಈ ಚಿಕ್ಕಬೆನ್ನೂರು ಮೇಲಿನ ಇದನ್ನು ಹೋಗ್ಲಿಕ್ಕೆ ಬರ್ತದ ರೈಲ್ವೆ ಸ್ಟೇಷನ್ಗೆ. ಮಳೆ ಒಂದು ಸಾರಿ ಒಂದು ಸ್ವಲ್ಪ ಈ ವರ್ಷ ಜಾಸ್ತಿ ಚಂದ ಬಂದದಲ್ರಿ, ಮಳೆ ಚಲೋ ಆಗ್ಯದ. ಹಾಗಾಗಿ ಬೆಳೆ ಎಲ್ಲ ಕಡೆ ಚಲೋ ಅದ. ಉಳ್ಳಾಗಡ್ಡಿ, ತೊಗರಿ ಮತ್ತು ಹತ್ತಿ ಅದು ಹಾಕ್ಯಾರ. ಮಸ್ತ್ ಕಾಣ್ಲಿಕತ್ತದ ಎಲ್ಲ ಹಸಿರು ಹಸಿರಾಗಿ. 10 ಗಂಟೆಗೆ ಬಾ ಅಂತ ಹೇಳಿದ್ರಿ ಮೀಟಿಂಗ್ಕ. ಆದರೂ ಒಂಚೂರು ಲೇಟ್ ಆಗ್ಯದ ಇಲ್ರಿ. ಯಾಕಂದ್ರೆ ಮೊದಲೇ ಈಗ ಫ್ರೀ ಬಸ್ ಬೇರೆ ಅದ. ಎಲ್ಲರೂ ಹೋಗ್ಲಿಕ್ಕೆ ಎಲ್ರಿಗೆ ಸೀಟ್ ಬೇಕಂದ್ರೆ ಸಿಗಂಗಿಲ್ಲ, ಬಸ್ನು ಮಿಸ್ ಆಗ್ತಾವು. ಹಾಗಾಗಿ ನಾವು ಬರೋದ್ರಾಗೆ ಇದು ನೋಡ್ರಿ, ಈ ಸದ್ಯ ಯಾವ್ಯಾವ ಕಡೆ ಯಾವ್ಯಾವ ರೂಮು ಅನ್ನೋದು ಈ ರೀತಿಯಾಗಿ ಮಾರ್ಕ್ ಮಾಡಿ ಹಾಕ್ಯಾರ. ಮತ್ತು ಇಲ್ಲಿ ನಮ್ಮ ಆಶಾಗಳು ಕೆಲವೊಬ್ರು ಹಿಂಗೆ ಮಾಡ್ಲಿಂಗ್ ಮಾಡಿಟ್ಟಾರ ನೋಡ್ರಿ. ತಾತ್ಕಾಲಿಕ ವಿಧಾನಗಳು ಮತ್ತು ಶಾಶ್ವತ ವಿಧಾನಗಳೊಳಗೆ ಯಾವ್ಯಾವ ಬರ್ತಾವ ಅನ್ನೋದು ಈ ರೀತಿಯಾಗಿ ಬರೆದು, ಒಂದು ಹೂವಿನ ಕುಂಡ್ಲಿ ಇತ್ತು, ಅದು ವೇಸ್ಟ್ ಆಗಬಾರ್ದು ಅಂತೇಳಿ ಅದು ಮುರಿದಿದ್ದನ್ನು ಮತ್ತೆ ಹೊಳ್ಳಿ ರಿಪೇರಿ ಥರ ಮಾಡಿ ಬರ್ದೇನೆ ಮಾಡ್ಯಾರ. ಆಮೇಲೆ ಇದು ಚುಚ್ಚುಮದ್ದು ಇಂಜೆಕ್ಷನ್ ಅಂದ್ರೆ ಒಂದು ಗೊಂಬೆಯನ್ನು ಇಟ್ಟು ಯಾವ್ಯಾವ ಇಂಜೆಕ್ಷನ್ ಹಾಕ್ತೀವಿ ಮತ್ತು ಎಲ್ಲೆಲ್ಲಿ ಹಾಕ್ಬೇಕು ಅನ್ನೋದು ಮಾಡ್ಯಾರ. ಇದು ರಾಷ್ಟ್ರೀಯ ಕಾರ್ಯಕ್ರಮಗಳು, ಆರೋಗ್ಯ ಇಲಾಖೆ ರಾಷ್ಟ್ರೀಯ ಕಾರ್ಯಕ್ರಮಗಳು ಯಾವ್ಯಾವ್ದು ಅವು ಮಾಡ್ಯಾರ. ಮತ್ತು ಇಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಚಿಕ್ಕಬೇನೂರ ಅದ್ರದ್ದು ಏನಂತಾರ ಇದು ಮಾಡ್ಯಾರ. ಆಸ್ಪತ್ರೆಯ ಚಿತ್ರಣ ಮತ್ತು ಅದರಲ್ಲಿರೋ ತಾತ್ಕಾಲಿಕ ವಿಧಾನಗಳು ಮತ್ತು ಶಾಶ್ವತ ವಿಧಾನಗಳ ಪ್ರಿಂಟ್ ತೆಗೆದು ಜೆರಾಕ್ಸ್ ಹಚ್ಚಾರ ಅದಕ್ಕೆ. ಆಮೇಲೆ ಡೆಂಗ್ಯೂ ಜ್ವರ ಹರಡಲಾರ್ದಂಗೆ ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ವಹಿಸ್ಕೋಬೇಕು ಅನ್ನೋದು ಅದನ್ನು ಮಾಡ್ಯಾರ. ಇಲ್ಲಿ ನೋಡ್ರಿ, ಗುಳಿಗೆ ಮ್ಯಾಗಿಂದ ಕವರ್ಗಳೇನು ಉಳ್ದಿರ್ತಲ್ಲ, ಅದಕ್ಕೆ ನೇಲ್ ಪಾಲಿಶ್ ಪೇಂಟ್ ಮಾಡಿ ಅದು ಹೂವಿನ ಕುಂಡ್ಲಿ ಥರ ಮಾಡ್ಯಾರ ನೋಡ್ರಿ ಇದು.
ಚಂದ ಮಾಡ್ಯಾರ ಇದನ್ನು. ಅಂದ್ರೆ ಇದು ಉಳ್ದಿದ್ದ ಘನತ್ಯಾಜ್ಯಗಳಿಂದ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದು ಬಯೋಮೆಡಿಕಲ್ ವೇಸ್ಟೇಜ್ದಿಂದ. ಇದು ಗುಳಿಗಿದು ಮಾಡ್ಯಾರ, ಅದು ಪೇಂಟ್ ಮಾಡಿ. ಇವೆಲ್ಲ ಆಶಾ ಕಾರ್ಯಕರ್ತೆಯರೇ ಮಾಡ್ಯಾರ, ನಾ ಮಾಡಿದ್ದಲ್ಲ. ನಾ ಅಂತೂ ಇದ್ರಾಗ ಏನು ಮಾಡಿಲ್ಲ, ನಂದು ಬರೇ ಹಾಡೋದೊಂದೇ ಇತ್ತು. ಇವೆಲ್ಲ ಬರೋದ್ರಾಗೆ ಮುಂದ್ಗಡೆ ಇಟ್ಟಿದ್ರು. ನಾ ಭಾಳ ದಿನ ಆಯ್ತು ಇದು ಮಾಡಿ, ನಾನು ನೋಡಿರಲಿಲ್ಲ. ವಿಡಿಯೋದಾಗ ಅಷ್ಟೇ ನೋಡಿದೆ, ವಿಡಿಯೋ ಮತ್ತು ಫೋಟೋಗಳು ಬಿಟ್ಟಿದ್ರು. ಇವತ್ತು ಕಣ್ಣಿಂದ ನೋಡಿನಿ, ಚಂದ ಮಾಡ್ಯಾರ. ರಾಷ್ಟ್ರೀಯ ಕಾರ್ಯಕ್ರಮಗಳು ಅದ್ರ ಬಗ್ಗೆ ಆಗಿರ್ಬೋದು, ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಅದ್ರ ಬಗ್ಗೆನೂ ಮಾಡ್ಯಾರ. ಆಮೇಲೆ ಮಗುವಿಗೆ ಇಂಜೆಕ್ಷನ್ನ ಲಸಿಕೆ ಹಾಕ್ಸೋದ್ರ ಬಗ್ಗೆ ಮಾಡ್ಯಾರ. ಎಲ್ಲ ಭಾಳ ಚಂದ ಮಾಡ್ಯಾರ. ಇನ್ನೂ ಏನಾದರೂ ಮಾಡೋರಿದ್ರೆ ನೀವು ಮಾಡಿರಿ ಅಂತಲೂ ಹೇಳ್ಯಾರ. ಯಾರ್ಯಾರು ನಿಮ್ಮಲ್ಲಿರುವ ಕಲೆಯನ್ನು, ನಿಮ್ಮ ಟ್ಯಾಲೆಂಟನ್ನು ತೋರಿಸ್ಬೋದು ಅಂತ ಹೇಳ್ಯಾರ. ಇದು ಚುಚ್ಚುಮದ್ದುದು ಮಾಡ್ಯಾರ, ಚಂದ ಮಾಡ್ಯಾರ, ಎಲ್ಲ ಮಸ್ತ್ ಮಾಡ್ಯಾರ. ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಚಿಕ್ಕಬೇನೂರ್ನಾಗ ಇಟ್ಟಾರ ಇವೆಲ್ಲ ಮಾಡಿದ್ದು. ಸಭೆಗೆ ಹಾಜರಾಗ್ಲಿಕ್ಕೆ ಹೊಂಟೀನ್ರಿ, ಇನ್ನು ಮೀಟಿಂಗ್ ಸ್ಟಾರ್ಟ್ ಆಗ್ತದ. ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಹೊಂಟೀವಿ ನೋಡ್ರಿ. ಎಲ್ಲರೂ ಜಲ್ದಿ ಬಿಡ್ತಾರಂತ ಮಾಡಿದ್ದೆವು. ಇವತ್ತು ಊಟ ಇಲ್ಲ, ಮುಂಜಾನೆ 8:30ಗೆ ಊಟ ಮಾಡಿ ಬಂದಿದ್ದೆವು. 4 ಗಂಟೆಗೆ ಬಿಟ್ಟರು. ಇಲ್ಲಿ ಅದು ಏನೋ ಆ್ಯಂಬುಲೆನ್ಸ್ ಬಂದದ, ಏನೋ ತೊಗೊಂಡು ಹೊಂಟಾರ. ಇಲ್ಲಿ PHCದಿಂದ ತಾಲೂಕು ಆಸ್ಪತ್ರೆಗೆ ಏನೋ ತೊಗೊಂಡು ಹೊಂಟಾರ, ಏನು ಒಯ್ಲಿಕತ್ತಾರ ಗೊತ್ತಿಲ್ಲ. ಆ್ಯಂಬುಲೆನ್ಸ್ದಾಗ ತೊಗೊಂಡು ಹೊಂಟಾರ. ನಾವು ಇನ್ನು ಆಟೋಕ್ಕೆ ಫೋನ್ ಮಾಡಿ ಆಟೋ ಕರೆಸಿ, ಆಟೋ ಬಂದಮೇಲೆ ನಾವು ಇಲ್ಲಿದಿಂದ ಚಿಕ್ಕಬೆನ್ನೂರದಿಂದ ಇಂಡಿಗೆ ಹೋಗಿ, ಇಂಡಿದಿಂದ ಮತ್ತೆ ಯಾವಾದರೂ ಬಸ್ ಹತ್ತಿದ್ದು ಅಂದ್ರೆ ಹೋಗಬೇಕು. ಫೋನ ಏಕೆ ಹಚ್ಚಲಿಕತ್ತಿದ್ರು, ಅಭಿ ಅಳ್ಳಾಕತ್ತಾನ ಅಂತ ಹೇಳಿ. ಅಂತೂ ಇಂತೂ ಒಂದು ಇಂಡಿ ಸಿಂದಗಿ ಬಸ್ ಹತ್ತಿತ್ರಿ. ಅದಕ್ಕೆ ಏರ್ಕೊಂಡು ಹೊಂಟೀವಿ ನೋಡ್ರಿ ಹೊಳ್ಳಿ ಮನೆಗೆ. ಅಭಿ ಏನು ಅಳ್ಳಾಕತ್ತಾನ, ಏನು ಮಾಡಕತ್ತಾನ ನೋಡಬೇಕಿತ್ತು. ನಾವು ಬರೋದ್ರಾಗೆ ಅಭಿ ಮತ್ತು ಅವ್ರ ಆಯಿ ಎಲ್ಲ ಹೊರಗಡೆನೆ ಕಾಯ್ಕೋತ ಕೂತಾರ. ಅದೆಲ್ಲ ಅಳ್ಳಾಕತ್ತಿತ್ತಿಲ್ಲತ್ತ. ನಾ ಬರತನ ಅದೆಲ್ಲ ಸುಮ್ಮ ಅದನ. ಮುಂಜಾನೆ 9 ಗಂಟೆಗೆ ಹೋದಕ್ಕಿ ಹೊಳ್ಳಿ 5 ಗಂಟೆ, ಕರೆಕ್ಟ್ 5 ಗಂಟೆ ಆಗಿತ್ತು ನಾ ಮನೆಗೆ ಬರೋದ್ರಾಗೆ. 5 ಗಂಟೆಗೆ ಬಂದೀನಿ. ಹೆಂಗಿರ್ತಾನ. ಸಂಜೆ ಕಡ್ಗಿಗೆ ಪಲ್ಯ ಸಾರ ಎಲ್ಲ ಮುಂಜಾನೆದೇ ಇತ್ತು. ಚಪಾತಿ ಮಾಡ್ಲಕತ್ತಿದ್ದೇವೆ ರೀ. ಆಯ್ ಚಪಾತಿ ಮಾಡಿ ಮಾಡಿ ಕೊಡ್ಲಕತ್ತಿ. ಅಭಿ ಮನ್ಕೊಂಡಾನ ಅಂತ ಹೇಳ್ಕೆಂದ್ರ ನಾ ಸುಡ್ಬೇಕಂತ ಹೇಳಿ ನಿಂತು ಬೇಯಿಸ್ಲಿಕತ್ತಿದ್ದ. ಅವ ಎದ್ದೇ ಬಿಟ್ಟ. ಹಾಗಾಗಿ ಮತ್ತೆ ಅವನಿಗೆ ತೊಗೊಂಡು ಚಪಾತಿನ ಸುಡೋದು, ಆಯಿ ಮತ್ತು ಚಪಾತಿ ಲಟ್ಟಾಸಿ ಕೊಡೋದು ಮಾಡಾಕತ್ತಿದ್ಲು. ಅಡುಗೆ ಮಾಡಾಕ ಬ್ಯಾಸರಾಗಿ ನಾವೇ ಅಳ್ಕೊತ ಮಾಡಾಕತ್ರ ನನ್ನ ಮಗಳು ನೋಡ್ರಿ, ಆಕಿನೂ ಚಪಾತಿ ಮಾಡ್ತಾ. ನಮ್ಮ ಸಂಸ್ಕೃತಿ ಅವ್ರ ಪಪ್ಪಾಗ ನಾ ಪಪ್ಪ ಚಪಾತಿ ಮಾಡ್ತೀನಿ ಅಂತೇಳಿ ಅವ್ರ ಪಪ್ಪನ ಸಲುವಾಗಿ ಒಂದು ಸಣ್ಣದಾಗಿ ಲಾಸ್ಟಿಗೆ ಚಪಾತಿ ಮಾಡಾಳ. ಇದೊಂದು ಸುಡು ಮಮ್ಮಿ ಅಂತ ಅಲ್ಲಾಕತ್ಲು. ಹಾಗಾಗಿ ಇದೊಂದು ಸುಡ್ಲಕತ್ತೀನಿ. ಮತ್ತು ಯಾಕೋ ಬರೀ ಚಪಾತಿನೇ ಮುಂಜಾನೆ ಅದೇ ತಿಂದೀನಿ, ಈಗಲೂ ಅದೇ ತಿಂದ್ರೆ ಬ್ಯಾಸ್ರ ಬ್ಯಾಸ್ರ ಅನಿಸ್ತಂತೇಳಿ ಒಂದಷ್ಟು ರಾಗಿ ಮುದ್ದೆ ಮಾಡ್ಬೇಕಂತ ಮಾಡೀನಿ ಒಂದು ನಾಲ್ಕು. ಇದೆಲ್ಲ ಮುಗಿಸ್ಕೊಂಡು ರಾಗಿ ಮುದ್ದೆ ಮಾಡಬೇಕು. ರಾಗಿ ಮುದ್ದೆ ಮಾಡಿ ಊಟ ಗೀಟ ಮಾಡಿ ಮತ್ತು ನಂದು ಏನಾದರೂ ಕೆಲಸ ಇತ್ತಂದ್ರೆ ಮಾಡಬೇಕು. ಯಾಕಂದ್ರೆ ಡೈರಿ ಒಂಚೂರು ಬರೆಯೋದದ, ಸ್ವಲ್ಪ ಬರ್ದೀನಿ. ಇವತ್ತಿಂದ ಅಂದ್ರೆ ಇವತ್ತೇನೇನು ಮಾಡೀವಲ್ಲ, ಏನು ಆಶಾ ಸಭೆಗೆ ಹೋಗಿದ್ವಲ್ಲ, ಅದನ್ನು ಬರಿಬೇಕಾಗ್ತದೆ ಇವತ್ತಿನ ದಿನದ್ದು. ಅದು ಅವ್ರ ಪಪ್ಪ ಸಲುವಾಗಿ ಮಾಡಿಟ್ಟ. ಇನ್ನು ಸಂಕು, ಆ ಸಂಕು, ಪಪ್ಪಾಗ ಏನಪ್ಪ ಇದು? ಆ ಇಲ್ಲ 8:30ಗೆ ಹೋಗುವಾಗ ಊಟ ಮಾಡೋದಕ್ಕೆ ಹೊಳ್ಳಿ ಊಟ ಇಲ್ಲ, ಏನೂ ಇಲ್ಲ. ಹಸು ಭಾಳ ಆಗಿತ್ತು, ತಲೆ ಅಂತೂ ನೋಸ್ಲಿಕತ್ತಿತ್ತು. ಹೊತ್ತು ಮುಣಿ ಬಂದ್ಗಳು ಊಟ ಮಾಡಿದ್ರೆ ಇನ್ನು ರಾತ್ರಿ ಮಾಡಿ ಊಟ ಮಾಡ್ಲಾರ್ದು ಹಾಗೆ ಮುನ್ಕೋಬೇಕಾತಂತೇಳಿ ಅದಕ್ಕೆ ಊಟ ಮಾಡಲಿಲ್ಲ ರೀ. ಈಗ ಊಟ ಮಾಡಾಕತ್ತೀನಿ. ಎಲ್ರಿಗಿಂತ ಮೊದಲು ನಾನೇ ಉಳ್ಳಾಕತ್ತೀನಿ. ರಾಗಿ ಮುದ್ದೆ ಮತ್ತು ಹುರ್ಲಿ ಕಟ್ಟಿನ ಸಾರು ಉಳ್ಳಾಕತ್ತೀನಿ. ಈಗ ಎಲ್ಲರೂ ಊಟ ಮಾಡಂಬರ್ರಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವೀಡಿಯೋದಾಗ, ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.